ಉಳ್ಕಿದ್ದು ನಮ್ಮದು ಜಮೀನು ಬಿಟ್ಕೊಡ್ರಿ ಅಂದ್ರೆ ಅವ್ರು ಏನು ಹೇಳಿದ್ರತ್ತ, ಇಲ್ಲಿ ನಾವು ಅಲ್ಲಾಕ ಕೊಟ್ಟಿದ್ದನ್ನು ವಾಪಸ್ ತಗೊಳಕ್ಕೆ ಬರೋದಿಲ್ಲ. ಇದು ನಮ್ಮ ಮುಂದಿರೋಂಥದ್ದು. ಇವತ್ತು ಯಾರೂ ಮಾತಾಡ್ಲಕ್ಕೆ ತಯಾರಿಲ್ಲ. ಅದನ್ನ ಪ್ರತಿಭಟನೆ ಎಲ್ಲನೂ ನೀವು ನೋಡ್ರಿ, ದಿನಾ TV ಒಳಗೆ ತೆಗೆದ್ರಂದ್ರೆ ಬರೇ ಇದೇ ಇರ್ತದೆ. ಆ ಊರು ವಕಫತ್ತ, ಈ ಊರು ವಕಫತ್ತ, ಅಷ್ಟು ಕೋಟಿ ಆಸ್ತಿ ಅವ್ರದತ್ತ. ಅವ್ರು ಹೇಳ್ತಾರೆ, ಧಮಕಿ ಕೊಡ್ತಾರೆ ನಮಗೆ, ನಮ್ಮದು ಒಂದು ಇಂಚನ್ನು ನಾವು ಬಿಟ್ಟು ಕೊಡೋದಿಲ್ಲ, ಅದು ಮಠ ಇರಲಿ, ಮಂದಿರ ಇರಲಿ, ರೈತನ ಹೊಲ ಇರಲಿ, ಅದು ನಮ್ಮದು. ಈ ಪರಿಸ್ಥಿತಿಗೆ ಇವತ್ತು ಬಂದು ನಿಂತಿದೆ. ಇವತ್ತು ನಮ್ಮಲ್ಲೇ ಕೂಗು ಪ್ರಾರಂಭ ಆಗಿದೆ. ಉತ್ತರ ಕರ್ನಾಟಕದಲ್ಲೇ ಈ ವಕ್ಫ್ ವಿರುದ್ಧ ಕೂಗು ಪ್ರಾರಂಭ ಆಗಿದ್ದೇ ವಿಜಯಪುರದಿಂದ ಅನ್ನುವಂಥದ್ದನ್ನು ನಾವು ಯಾರು ನೆನಪು ಮಾಡಬಾರ್ದು. ಈಗೆಲ್ಲರೂ ಮಾತಾಡಕತ್ತಾರೆ. ನಿನ್ನೆ ನಮ್ಮ ಕೇಂದ್ರ ಗೃಹ ಮಂತ್ರಿಗಳು ಹೇಳಿದ್ದಾರೆ, ನಾವು ಇದನ್ನು ಕಾನೂನಿನಲ್ಲಿ ಬದಲಾವಣೆ ತೊಗೊಂಡು ಬರ್ತೀವಿ ಅಂತ ಹೇಳಿ. ಆಗ ನಿನ್ನೆ ನಾವು ಬಸವರಾಜ ಬೊಮ್ಮಾಯಿರವ್ರ ಚುನಾವಣೆ ಸಂದರ್ಭದಾಗ ನಾವು ಮಾತಾಡಿದ್ವಿ, 42 ತಿದ್ದುಪಡಿಗಳನ್ನು ತರ್ತಾ ಇದ್ದಾರೆ ಆ ವಕ್ಫ್ ಆ್ಯಕ್ಟಿಗೆ. ನಮ್ಮ ಕನ್ನೇರಿ ಶ್ರೀಗಳು ಹೇಳಿದ್ರು, ಒಂದು ಟೈರ್ 42 ಕಡೆ ಪಂಚರ್ ಆಗೈತಿ, ಹೊಸ ಟೈರ್ ಹಾಕ್ಬೇಕಂದ್ರೆ ಇಡೀ ವಕ್ಫ್ ಕಾನೂನೇ ರದ್ದಾಗಬೇಕು. ಅದು ಎಷ್ಟು ಸಂವಿಧಾನದಲ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಕ್ಫ್ ಅನ್ನುವಂಥದ್ದು ಪ್ರಸ್ತಾವನೆ ಎಲ್ಲಿಯೂ ಮಾಡಿಲ್ಲ. ಕೇವಲ ಒಂದು ವರ್ಗವನ್ನು ಖುಷಿಪಡಿಸಲಿಕ್ಕೆ ಹಿಂದೂಗಳನ್ನು ತುಳಿಯುವಂಥ ಕೆಲಸ ಏನು ನಡೆದಿದೆ. ಗುಡಿ ಗುಂಡಾರ ಕಟ್ಟೋದು ದೊಡ್ಡದಲ್ಲ, ಈಗ ಉಳಿಸೋದು ಭಾಳ ದೊಡ್ಡ ಜವಾಬ್ದಾರಿ ಇದೆ. ಗುಡಿ ಗುಂಡಾರ ಏನು ಕಟ್ತೀರಿ 1 ಕೋಟಿ. ಮೊನ್ನೆ ನೀವೆಲ್ಲ ಇದು ಜಾಗೃತಿ ಮಾಡ್ಲಕತ್ತ ನಾನು ಹೋಗಿ ನಾನು ತೆಗೆದ್ರೆ 8 ಎಕರೆ ವಕ್ಫ್ ಆಗಿದೆ. ಈ ರೀತಿ ಇದೇ ರಾಜಕೀಯ ಆಗ ರಾಜಕೀಯ ಅಂದ್ರೆ ಬಿಡ್ರಿ.